ನೋಡೋಣ, ಚೆನ್ನಾಗಿ ರೀಲ್ಸ್ ಬಂದಿದ್ರೆ ರೀಲ್ಸ್ ಮಾಡೋಣ.
ಏನೇ ಸೊಸೆ ಅನ್ಸ್ಕೊಂಡವಳೆ, ಆವಾಗಲೇ ನಾನು ಹೋಗ್ಬೇಕಾದ್ರೆ ಬಿತ್ಕೊಂಡಿದ್ದೆ, ಇವಾಗೇನು ಎದ್ದು ಕೂತ್ಕೊಬಿಟ್ಟಿದ್ಯಾ?
ಹಾಂ, ನಂಗಿನ್ನೇನು ಮಾಡೋ ಕೆಲಸ ಇದೆ?
ಅಯ್ಯೋ, ಏನು ಕರ್ಮನೋ ಏನೋ, ರಾತ್ರಿ ಇಡೀ ಎದ್ದಿರ್ತೀಯ, ಬೆಳಗಾದರೆ ಬಿದ್ಕೊಂಡಿರ್ತೀಯ.
ಹಾಂ, ನಾನು ಅಮೇರಿಕಲ್ಲಿ ಹುಟ್ಟಬೇಕಾಗಿತ್ತು, ಮಿಸ್ಸಾಗಿ ಇಂಡಿಯಾದಲ್ಲಿ ಹುಟ್ಟಿದ್ದೀನಿ. ಅದಕ್ಕೆ ನಾನು ನೈಟೆಲ್ಲ ಮೊಬೈಲ್ ನೋಡಿ ಬೆಳಗ್ಗೆ ಮಲ್ಕೋತೀನಿ.
ನನ್ನ ಮಗನ ಮದುವೆ ಆಗಬೇಕಾದ್ರೆ ಯಶವಂತಪುರ ಬಾರ್ಡ್ರ್ ದಾಟಿರ್ಲಿಲ್ಲ, ಇನ್ನು ಅಮೇರಿಕಾ ದಾಟ್ತಾಳಂತೆ. ಹೋಗ್ಲಿ, ತಗೋ ಇದನ್ನ.
ಐ ಲಿಪ್ಸ್ಟಿಕ್ಕು ಅತ್ತೆ ಅಂದರೆ ಅತ್ತೆ, ಇನ್ನು ಬೈದರು ಕೋಪ ಮಾಡಿಕೊಂಡು ತೊಗೊಂಬಂದು ಕೊಟ್ಟರಲ್ಲ, ತುಂಬ thanks ಅತ್ತೆ. ಎಷ್ಟತ್ತೆ?
ಅದಾ ಫ್ರೀಯಾಗಿ ಕೊಟ್ಟರು.
ಫ್ರೀಯಾಗ? ಹೆಂಗತ್ತೆ?
ಆ ಲಿಪ್ಟಿಕ್ದು ಎಕ್ಸ್ಪೈರಿ ಡೇಟ್ ಆಗೋಗಿತ್ತು, ಡಸ್ಟ್ಬಿನ್ಗೆ ಹಾಕ್ತಿದ್ರು. ಡಸ್ಟ್ಬಿನ್ಗೆ ಯಾಕೆ, ನಮ್ಮ ಮನೇಲಿ ಒಂದು ಪ್ರಾಣಿ ಇದೆ, ಮೇಕಪ್ ಅಂದರೆ ತುಂಬ ಇಷ್ಟ, ಕೊಡಪ್ಪ ಅಂತ ಈಸ್ಕೊಂಬಂದೆ.
ಹಾಂ, ಥೂ ಥೂ ಥೂ, ಏನೇ ಕಾಗೆ ಮುದುಕಿ, ನನಗೆ ಎಕ್ಸ್ಪೈರಿ ಡೇಟ್ ಲಿಫ್ಟ್ ತೊಗೊಂಬಂದು ಕೊಡ್ತೀಯ? ಇನ್ನೊಂದ್ಸಲ ಹಿಂಗೆ ಮಾಡಿದ್ರೆ ಮನುಷ್ಯರಾಗಿರಲ್ಲ, ಮೃಗ ಆಗಿರ್ತೀನಿ.
ನೀನು ಮೃಗನಾದರೂ ಆಗು, ಏನಾದರೂ ಆಗು, ಆದರೆ ಕೋಳಿ ಕುರಿ ಮಾತ್ರ ಆಗಬೇಡ. ಯಾಕಂದರೆ ನನ್ನ ಮಗನಿಗೆ ತುಂಬ ಇಷ್ಟ, ಕುಯ್ಕೊಂಡು ತಿಂದ್ಬಿಡ್ತಾನೆ.